ಇವತ್ತಾಗಿ ಬಂದ ನಿಮ್ಮ ತಯ್ಯಾರ ಒಗದೊಕ್ಕನಂತ. ಆ ಹುಗ್ಗಿ ಹೋಗ್ಯಾವ ಪೈಲ್ವಾನ್ ಹೋಗ್ಯಾವ ಅಲ್ಲಿ ಬರೀ ನೋಡಾಕ್ರೆ ಯಾವ ಮನಿ ಗಾವದಿವೋ. ಮಂಜಣ್ಣನ ಕರೆಯಪ್ಪ ಇವ. ಮಂಜಣ್ಣಗೆ ಮತ್ತು ಚೆಣ್ಣ ಹಾಕೋದ ಇವತ್ತ. ಎಕ್ಕೆದೆಲೆ ತಿಂದವನು ಏನಾಗುವನು ಒಡೆದೇಳು ಮಾಸ್ತರ. ಎಕ್ಕೆದೆಲೆ ತಿಂದವನು ಏನಾಗುವನು ಮಾಸ್ತರ? ನೀನ ಕೇಳಿದಲ್ಲ ಹನುಮಂತ ಅಂತೇಳಿ ಹೆಸರು ಎದಕ್ ಬಂತಂತೇಳಿ, ಅದನ್ನ ಹೇಳಿದ್ರೆ ಶರಣ ಮಾಡ್ತೀಯಾ ಇಲ್ಲ? ಹೌದಂತೀಯ ನೀ? ಇಲ್ಲಿ ಗುರುಗಳು ಅದಾರ. ಹಾ, ಶರಣ್ ಮಾಡ್ಬೇಕಾ ಮತ್ತೆ? ವಾದ ಹಾಕ್ಬೇಕಾದ್ರೆ ಎಚ್ಚರದಿಂದ ವಾದ ಹಾಕ. ಬಾಲ ಹನುಮಂತನು ಸೂರ್ಯನ ಹಣ್ಣಂತ ತಿನ್ನಕ್ ಹೋದಾಗ ಮಾಸ್ತರ, ಇಂದ್ರ ದೇವನು ತನ್ನ ಇಂದ್ರಾಯುಧದಿಂದ ಹನುಮನ ಸೊಂಡಿಗೆ ಹೊಡೆದಾಗ ಆ ಸೊಂಡಿ ಊದಿದ್ದಕ್ಕ ಹನು ಅಂತ ಇರ್ತದ ಸಂಸ್ಕೃತದೊಳಗ. ಹನು ಹೋಗಿ ಹಿಂದಾಗಡೆ ಇಂದ್ರದೇವ ಏನಂತಾನ, ಹನು ಅನ್ನೋದಾಗಿ ಹನುಮಂತ ಅಂತ ಲೋಕನಾಮ ನುಡಿ ಒಳಗಾಗ್ಲಿ ಅಂತ ಹೇಳ್ತಾನ. ಅರ್ಥ ಆತ? ಇದಲ್ಲ ಅಂತಂದ್ರೆ ನೀ ಪೆಟ್ಟಿಗೆನ ಬಿಡು, ಕಸ್ಕೊಂಡ ಬಿಡವನ ಮತ್ತೆ. ಬೊಕ್ಕ ಬೊಕ್ಕ ಕೊಡ್ತಾನೆ ಇಲ್ಲೇ ಬೊಕ್ಕ. ವಿದ್ಯಾಕ್ ಬಡದಾಡ, ಒಪ್ಕೊಂತಾನೆ, ವಿದ್ಯಾಕ್ ಬಡದಾಡ. ಇನ್ನೂ ಶಾನ್ಯ ಮಾಸ್ತರ್ ಅದಿ, ವಿದ್ಯಾಕ್ ಬಡದಾಡ. ಅದನ್ನ ಬಿಟ್ಟು ಒಣ ಬಡದಾಡಿದೆ ಬಿಟ್ರು ಅಲ್ಲ ಅಲ್ಲೇನ. ಈ ಪಾಂಡವ್ರು ಇವರೆಲ್ಲ ಮಂದಿ ಹುಟ್ಟ್ಯಾರೋ. ನಿಮ್ಮಪ್ಪ ಅಂತ ನೀವು ಯಾರಿಗೆ ಕರಿತೀರೋ? ಅಲ್ಲ ಅಂದ್ರೆ ಬೆಲ್ಲನ ಕೊಡ್ತೇನೆ ನಿನಗ. ಯಪ್ಪ ಯಪ್ಪ ಅಂತ ನೀವು ಯಾರಿಗಂತೀರೋ? ಕರೆ ಹೇಳ್ರೋ ಮಕ್ಕಳ, ಇಲ್ಲಿ ಮಂದಿ ಹುಟ್ಟಿರೋ. ಡ್ಯಾಡಿ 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 ಅಂತ ಯಾರಿಗಂತೀರೋ? ಕರೆ ಹೇಳ್ರೋ ಮಕ್ಕಳ, ನೀವು ಮಂತ್ರ ಹುಟ್ಟಿರೋ. ಏಯ್! ಏ ಯಪ್ಪ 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 ಅಂತ ಯಾರಿಗಂತೀರೋ? ಯಪ್ಪ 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 ಅಂತ ಯಾರಿಗಂತೀರೋ? ಕರೆ ಹೇಳೋ ಇಲ್ಲ ನೀವು ಮಂದಿ.
ಹುಟ್ಟಿರೋ, ಯಪ್ಪ ಯಪ್ಪ ಅಂತ ನೀವು ಯಾರಿಗಂತೀರೋ? ಕರೆ ಹೇಳ್ರ ನೀವು ಇಲ್ಲಿ ಮಂದಿ ಹುಟ್ಟಿರೋ. ಆ ಯಮ ದೇವ ಓಡಿ ಬಂದಾನ, ಇವನವನ ಮ್ಯಾಲ ಮನಸ್ಸ ಮಾಡ್ಯಾನ. ಯಮ ದೇವ ಓಡಿ ಬಂದಾನ, ಇವ್ರವನ ಮ್ಯಾಲ ಮನಸ್ಸ ಮಾಡ್ಯಾನ. ಯಮಣ್ಣ ಮಂತ್ರ ನುಡಿಸ್ಯಾನ, ಅವಾಗ ಧರ್ಮ ಹುಟ್ಟ್ಯಾನ. ಆ ಯಮ ಮಂತ್ರ ನುಡಿಸ್ಯಾನ, ಅವಾಗ ಧರ್ಮ ಹುಟ್ಟ್ಯಾನ. ಏ ಯಪ್ಪ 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 ಅಂತ ಯಾರಿಗಂತೀರೋ? ಕರೆ ಎಡ ಈ ದೈವಕ್ಕೆಲ್ಲ ಹುಟ್ಟಿರೋ. ಯಪ್ಪ ಯಪ್ಪ ಅಂತ ನೀವು ಯಾರಿಗಂತೀರೋ?